ಇವತ್ತು ಏನಪ್ಪ ದಿನ ಅಂತಂದರೆ ಟ್ಯೂಸ್ಡೇ, ಮಂಗಳವಾರ ಇಪ್ಪತ್ತೈದನೇ ತಾರೀಕು. ಸುಮಾರು ದಿನ ಆಯಿತು ಡ್ಯೂಟಿ ಮಾಡಿ. ಲಾಸ್ಟ್ ಡ್ಯೂಟಿ ಹಾಕಿದ್ಮೇಲಿಂದ ಡ್ಯೂಟಿ ಮಾಡಿಲ್ಲ. ಯಾಕೆ ಅಂತಂದರೆ ಅರ್ನಿಂಗ್ಸೇ ಆಗಿಲ್ಲ, ಮತ್ತು ಡ್ಯೂಟಿಗಳು ಬಂದಿಲ್ಲ, ಹಾಗಾಗಿ ಡ್ಯೂಟಿ ಮಾಡಿಲ್ಲ. ಸೊ ಇವತ್ತು ಹೋಗ್ತಾ ಇದ್ದೀನಿ, ಮಂಗಳವಾರ ಇಪ್ಪತ್ತೈದನೇ ತಾರೀಕು. ನೋಡಿ ಟೈಮ್ ನೋಡ್ತಾ ಇರ್ಬೋದು, ಹನ್ನೆರಡು ಗಂಟೆ ಹತ್ತು ನಿಮಿಷ. ಇವಾಗ ನೋಡಿ ಇಲ್ಲಿ ಆರ್ ಆರ್ ನಗರದಿಂದ ಪಿಕಪ್ ಡ್ರಾಪ್ ಬಂದು ಯಶವಂತಪುರ ಅಂತ ಇದೆ. ಎಲ್ಲಿ ಏನು ಎತ್ತ ಅಂತ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಫಸ್ಟು ಪಿಕಪ್ ಮಾಡ್ಕೊಳ್ಳೋಣ, ಆಮೇಲೆ ಡ್ರಾಪ್ ಪಾಯಿಂಟ್ ಎಲ್ಲಿ ಬರುತ್ತೆ ಎಕ್ಸಾಕ್ಟಾಗಿ ನೋಡೋಕೆ ಬರುತ್ತೆ. ಇವಾಗ ಪಿಕಪ್ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ ಬನ್ನಿ. ಚಿಕ್ಕದಾನ ಕಾಟನ್ ಬಾಕ್ಸು, ಒಂಬತ್ತು ಬಾಕ್ಸ್ ಇದ್ದಾವೆ. ಲೋಡಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಪ್ಪ ಅಂತಂದರೆ ಕರೆಕ್ಟಾಗಿ ಯಶವಂತಪುರ ಶೆಲ್ ಪೆಟ್ರೋಲ್ ಬಂಕ್ ಇದೆಯಲ್ಲ, ಎ ಪಿ ಎಮ್ ಸಿಗೆ ಹೋಗ್ತೀವಲ್ಲ, ಅದ್ರ ಪಕ್ಕದಲ್ಲಿದೆ ನೋಡಿ ಸರ್ವಿಸ್ ರೋಡಲ್ಲಿ ಆ ಶೆಲ್ ಪೆಟ್ರೋಲ್ ಬಂಕಿ ಅಂತ ಡ್ರಾಪು. ಕರೆಕ್ಟಾಗಿ ಹದಿನಾರು ಕಿಲೋಮೀಟರ್ ತೋರಿಸ್ತಾ ಇದೆ. ಹದಿನಾರು ಕಿಲೋಮೀಟರ್ ನಲ್ವತ್ತು ನಿಮಿಷ ಇದೆ. ಹೋಗಿ ಡ್ರಾಪ್ ಮಾಡೋಣ. ಡ್ಯೂಟಿಗಳೇ ಇಲ್ಲ, ತುಂಬ ದಿನ ಆಗೋಯ್ತು. ಲಾಸ್ಟ್ ವೀಡಿಯೋ ಹಾಕಿದ್ನಲ್ಲ ಅವಾಗ್ಲೂ ಎಷ್ಟು ಒಂದೂವರೆ ಸಾವಿರ ಏನೋ ಆಗಿತ್ತು ಅಷ್ಟೇ. ಒಂದೂವರೆ ಸಾವಿರನೂ ಅಲ್ಲ, ಆ ಗ್ಯಾರೇಜ್ಗೆ ಹೋಗಿದ್ದೆ, ಒಂದು ಸಾವಿರ ಆಗಿತ್ತು ಅರ್ನಿಂಗ್ಸು ಅಷ್ಟೇ. ನಾ ಗ್ಯಾರೇಜ್ ಮುಗಿಸ್ಕೊಂಡೆ, ಅದೊಂದು ಎರಡು ಡ್ಯೂಟಿ ಮಾಡಿದ್ದಷ್ಟೇ. ಅದಾದಮೇಲೆ ಅಲ್ಲಿಂದ ಇಲ್ಲಿವರೆಗೆ ಡ್ಯೂಟಿನೇ ಮಾಡಿಲ್ಲ. ಯಾಕೆಂದರೆ ಆರ್ಡ್ರುಗಳೆಲ್ಲ ಫುಲ್ ಕಡಿಮೆ ಆಗಿಬಿಟ್ಟಿದೆ ನೋಡಿ. ಇವಾಗ ಒಂದು ಹನ್ನೆರಡುವರೆಗೆ ಬಿದ್ದಿದೆ. ಇವತ್ತು ಯಾವ ಥರ ಆಗುತ್ತೋ ಗೊತ್ತಿಲ್ಲ. ಬಟ್ ಇವತ್ತು ಬರೋ ಡ್ಯೂಟಿನೆಲ್ಲ ಎತ್ಕೊಂಡು ಮಾಡಬೇಕು ಅಂತ ಡಿಸೈಡ್ ಆಗಿದ್ದೀನಿ. ಯಾಕೆಂದರೆ ಆರ್ಡ್ರೇ ಇಲ್ಲ ಅಂಥದ್ರಲ್ಲಿ ನಾವು ಸೆಲೆಕ್ಟೆಡ್ ಡ್ಯೂಟಿಗೆ ವೆಯ್ಟ್ ಮಾಡ್ತಾಯಿದ್ರೆ ನಮ್ಮ ಕತೆ ಅಷ್ಟೇ. ಯಾವ ಡ್ಯೂಟಿ ಬರುತ್ತೆ ಆ ಡ್ಯೂಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಬರುತ್ತಾ ಇಲ್ವೋ ಅದು ಗೊತ್ತಿಲ್ಲ. ನೋಡೋಣ ಯಾವ ಥರ ಆಗುತ್ತೆ, ಬನ್ನಿ ಗೊತ್ತಾಗುತ್ತೆ. ನೋಡಿ ಲೊಕೇಶನ್ ಹತ್ರ ಬಂದಿದ್ದೀನಿ, ಫುಲ್ ಜಾಮ್ ಆಗಿದೆ ನೋಡಿ. ಮುಂದೆ ಲೆಫ್ಟ್ ಎತ್ಕೊಂಡ್ರೆ ಇದೆ petrol bunk, Shell petrol bunk, ಇಲ್ಲೇ ಡ್ರಾಪ್ ಇರೋದು. ಫುಲ್ ಜಾಮ್ ಅಂತಂದರೆ ಜಾಮ್. ನೋಡಿ ಮೇನ್ ರೋಡ್ ಖಾಲಿ ಇದೆ, ಸರ್ವಿಸ್ ರೋಡ್ ಮಾತ್ರ ಫುಲ್ ಜಾಮ್ ಆಗಿದೆ, ಗಾಡಿನೇ ಮೂವ್ ಆಗ್ತಾ ಇಲ್ಲ. ಹೆಂಗೋ ಪಾಸ್ ಆಯಿತು. ಫುಲ್ ಒಳಗಡೆ ಲಾಸ್ಟಲ್ಲಿ ಹೋಗ್ಬೇಕು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಬಾಕ್ಸ್ ಇದೆ. ಶೆಲ್ ಪೆಟ್ರೋಲ್ ಬಂಕು ಕೌಂಟ್ರು. ಯಾಕೋ ಕಿರಿಕ್ ಮಾಡ್ತಾವ್ರೆ, ಯಾಕೆ ಬೇಕು ಎಲ್ಲ ವೀಡಿಯೋ ಎಲ್ಲ ಇರುತ್ತೆ, ಏನೇ ಕಿರಿಕ್ ಮಾಡ್ಕೊಂಡ್ರು ನಾವು ಎಲ್ಲ ಬಿಚ್ಚಬೇಕು, ಲೆಕ್ಕ ಕೊಡಬೇಕು ಅಂತ ಕತೆ ಹೊಡಿತಾನೆ. ಅವರು ಇವತ್ತು ಮಾಡಲ್ವಪ್ಪ ಆ ಥರ ಲೆಕ್ಕ ಕೇಳೋರು. ಎಲ್ಲ ಲೆಕ್ಕ ಕೌಂಟಿಂಗ್ ಕೊಡು, ಒಂಬತ್ತು ಬಾಕ್ಸ್ ಕೌಂಟಿಂಗ್ ಕೊಡಿ ಅಂತ ಅವ್ರು ಹೇಳಿದ್ರು. ಒಂಬತ್ತು ಬಾಕ್ಸ್ ಇದೆ ಅಂತ ಹೇಳಿದ್ದೀನಿ. ಪಾರ್ಟಿ ಇಲ್ಲ, ಬಿಚ್ಚಬೇಕು, ಏನಿದೆ ಒಳಗಡೆ ಎಲ್ಲ ಹೇಳ್ಬೇಕು ಅಂತ ಕತೆ ಹೊಡಿತಾ ಇದ್ದಾನೆ. ಅದಕ್ಕೆ ಆಯಿತು ನೋಡ್ಕಪ್ಪ ಅಂತಂದೆ. ನಾನು ಬೇಕು ಬೇಕಂತ ಒಂದು ಬಾಕ್ಸ್ ಬಿಚ್ಚೋದು, ಅಲ್ಲೆಲ್ಲ ಹೋಗೋದು, ಬೇರೆ ಕೆಲಸ ಮಾಡೋದು. ಅವ್ನು ನೋಡ್ತಾ ಇದ್ರೆ ಇವತ್ತು ಮಾಡೋಕ್ಕೆ ಕಾಣ್ತಾ ಇಲ್ಲ. ಅದಕ್ಕೆ ನೀನೇನಾದರೂ ಮಾಡ್ಕೊಪ್ಪ ಅಂತೇಳಿ ಅಮೌಂಟ್ ಹಾಕ್ಸ್ಕೊಂಡು ವೀಡಿಯೋ ಮಾಡಿಕೊಂಡೆ. ಅವ್ರಿಗೆ ಫೋನ್ ಮಾಡಿದೆ, ಈ ಥರ ಮಾಡ್ತಾಯಿದ್ದಾರೆ ಅಂತ. ಸರಿ ಆಯಿತು ನೀವು ಹೊರಡಿ ಅಂತ ಅಂದರು. ನನ್ನ ಸೇಫ್ಟಿಗೆ ನಾನೆಲ್ಲ ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಅನ್ಲೋಡ್ ಆಯಿತು.
ಅಮೌಂಟ್ ಎಲ್ಲ ಕ್ಲಿಯರ್ ಆಯಿತು. ಇವಾಗ ನೋ ಬ್ರೋಕರಲ್ಲಿ ಎತ್ಕೊಂಡ್ಬಿಟ್ಟಿದ್ದೀನಿ. ಇದು ಅನ್ಲೋಡ್ ಆಗ್ತಿದ್ದಂಗೆ ಎತ್ಕೊಂಡೆ. ಎಲ್ಲಿಗಪ್ಪ ಅಂತಂದ್ರೆ ಇಲ್ಲಿ ಒಂದೇ ಕಿಲೋಮೀಟರ್ ಇದೆ ಪಿಕಪ್ಪು. ಪಿಕಪ್ ಮಾಡ್ಕೊಂಡು Sadguntepalya B T M drop ಇರೋದು, ಇದೊಂದು ಪಿಕಪ್ ಮಾಡ್ಕೊಳ್ಳೋಣ ನೋ ಬ್ರೋಕರು. ಇಲ್ಲಿ ನೋಡಿದ್ರೆ ಎ ಪಿ ಎಮ್ ಸಿ ಒಳಗಡೆ ಅನ್ಸುತ್ತೆ ಪಿಕಪ್ಪು. ಫುಲ್ ಜಾಮ್ ಆಗಿದೆ ನೋಡಿ. ನೋಡಿ ಇಲ್ಲಿ ಲಾರಿಗಳು ಇಲ್ಲಿ ಲೆಫ್ಟ್ ಒಳಗಡೆ ಹೋಗ್ಬೇಕು. ಇಲ್ಲೇ ಪಕ್ಕದ ರೋಡಲ್ಲಿ ಫುಲ್ ಹೆವಿ ಜಾಮ್ ಅಂದರೆ ಜಾಮ್ ಆಗಿದೆ. ಬೇರೆ ಕಡೆ ಎಲ್ಲಾದರೂ ಹೋಗೋಣ, ಇಲ್ಲೇ ಹೋಗ್ಬಿಟ್ಟೆ ಒನ್ ವೇಲಿ, ಒನ್ ವೇನಿಲ್ಲ ಸರ್ವಿಸ್ ರೋಡಲ್ಲಿ ಹೋಗಿ ಮುಂದೆ ಒಂದು ರೋಡ್ ಇದೆ, ಅಲ್ಲೂ ಹೋಗೋಣ.
Your call has been forwarded to voicemail.
ನೋಡಿ ಕಟ್ ಮಾಡ್ದವನ ಏನೋ ಮಾಡ್ತಾ ಇದ್ದಾನೆ.
The person you are trying to reach is not available. At the tone, please record your message.
ಎಂತೆಂಥ ಕಚಡ ಕಸ್ಟಮರ್ಗಳಿದಾರಪ್ಪ ತೆರಿಗೆ.
When you have finished.
ಅವನ ಅಜ್ಜಿ ಅವನ ಗಾಡಿ ಬೇಕಂತಂದ್ರೆ ಬುಕ್ ಮಾಡ್ಬೇಕು, ಇಲ್ವಾ ಆಫ್ ಮಾಡ್ಕೊಂಡು ಮನೇಲಿರ್ಬೇಕು. ಈ ಥರ ತೊಂದರೆ ಕೊಡಬಾರ್ದು. ಬಿಸಿಲಲ್ಲಿ ಬಂದು ರೋಡಲ್ಲಿ ಗಾಡಿ ಓಡಿಸೋ ನಿನಗೆ ಗೊತ್ತಾಗುತ್ತೆ. ಕ್ಯಾನ್ಸಲ್ ಮಾಡಿ, ಇಲ್ಲ ಏನಾದರೂ ಮಾಡಿ ಕ್ಯಾನ್ಸಲ್ ಮಾಡ್ತೀನಿ, ಗಾಡಿ ಬೇಕು ಬೇಡ ಏನಾದರೂ ಹೇಳ್ಬೇಕು. ಅರ್ಧ ಗಂಟೆ ಟೈಮ್ ವೇಸ್ಟ್ ಆಯ್ತು. ಇವಾಗ ಆರ್ಡ್ರುಗಳ ಮೇಲೆ ಆರ್ಡ್ರ್ ಬರ್ತಾ ಇದೆ ಇಲ್ಲಿ Yeshwanthpur A P M C ಒಳಗಡೆ ಇರೋದು. ತುಮಕೂರು ರೋಡು ಗೊರಗುಂಟೆಪಾಳ್ಯ ಹೋಗುತ್ತೆ ಸೀದಾ ಹೋದ್ರೆ. ನೋಡಿ ಅಲ್ಲಿ ಸಿಗ್ನಲ್ ಇದೆ, ಬಸ್ ಆದ್ಮೇಲೆ ರೆಡ್ ಸಿಗ್ನಲ್. ಕರೆಕ್ಟಾಗಿ ಗೊರಗುಂಟೆಪಾಳ್ಯ ಸಿಗ್ನಲಲ್ಲಿ ನಿಂತ್ಕೊಂಡಿದ್ದೀನಿ. ಎಲ್ಲಿಗಪ್ಪ ಅಂತಂದರೆ ಸುಂಕದಕಟ್ಟೆಗೆ ಹೋಗ್ತಾ ಇದ್ದೀನಿ. ನೋಡಿ ಐಟಮ್ ಬಂದು ಎ ಪಿ ಎಮ್ ಸಿಯಿಂದಾನೆ ಅಂಗಡಿ ಐಟಮ್ಗಳು ಕ್ಯಾನ್ಸಲ್ ಆಗಿಲ್ಲ. ಟ್ರಿಪ್ಪು ಹಂಗೆ ಇದೆ ಅಂಕಲ್ ಡೆಲಿವರಿಯಿಂದ, ನಾನೇ ಸ್ಟಾರ್ಟ್ ಮಾಡಿಲ್ಲ. ಹಂಗಾದ್ರೆ ಇದ್ಯಾವ್ದಪ್ಪ ಹೋಗ್ತಾ ಇರೋದು ಅಂತಂದರೆ ನೋಡಿ ಅಷ್ಟೇ ಇರೋದು ಐಟಮು. ಅಣ್ಣ ಸುಂಕದಕಟ್ಟೆಗೆ ಹೋಗ್ಬೇಕು ಅಂತಂದ್ರು, ಸರಿ ಬರ್ತೀನಿ ಅಣ್ಣ ಅಂತೇಳಿ ಹಾಕೊಂಡು ಹೋಗ್ತಾ ಇದ್ದೀನಿ ಬಾಡಿಗೆ ಮಾತಾಡ್ಕೊಂಡು. ಆ ಸುಂಕದಕಟ್ಟೆಗೆ ಡ್ರಾಪ್ ಮಾಡ್ತೀನಿ. ಡ್ರಾಪ್ ಆದಮೇಲೆ ಈ ಒಂದು ಕತೆ ಏನು ಅಂತ ನೋಡಬೇಕು. ಇನ್ನೂ ಕ್ಯಾನ್ಸಲ್ ಮಾಡಿಲ್ಲ ನೋಡಿ, ಹಿಂಗೆ ಹಂಗೆ ಲೈವಲ್ಲೇ ಇದೆ. ಇದೊಂದು ಡ್ರಾಪ್ ಆಗಲಿ, ಆಮೇಲೆ ನೋಡೋಣ. ಈ ಅಂಕಲ್ ಡೆಲಿವರ್ನ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಬೇಕು ಕಂಪ್ನಿಯವ್ರಿಗೆ ಅಂತ ಗೊತ್ತಾಗ್ತಾ ಇಲ್ಲ. ಕ್ಯಾನ್ಸಲ್ ಮಾಡಿಲ್ಲ ಅಂತಂದರೆ ಮತ್ತೆ ಇವನಿಗೆ ಕಾಲ್ ಮಾಡಿ ಆಮೇಲೆ ವಿಚಾರಿಸ್ಕೊಂಡ್ರೆ ಆಗುತ್ತೆ. ಇದೇನು ನಾನು ಸ್ಟಾರ್ಟ್ ಮಾಡೋಕೆ ಹೋಗಿಲ್ಲ, ಹಂಗೆ ಇದೆ. ನೋಡೋಣ, ಫಸ್ಟ್ ಇದೊಂದು ಡ್ರಾಪ್ ಮಾಡ್ತೀನಿ. ನೋಡಿ ಟ್ರಿಪ್ ಏನೋ ಲೈವಲ್ಲೇ ಇದೆ ನೋಡಿ, ಕಾಣಿಸ್ತಾ ಇದೆಯಾ ಕರೆಕ್ಟಾಗಿ ನೋಡಿ. ಅದೇ Tavarekere main road, Yeshwanthpur A P M ಸಿಯಿಂದಾನೆ same amount. ನೋಡಿ ನಿಮ್ಗೆ ನೋಡ್ತಾ ಇರ್ಬೋದು, ಡೀಟೇಲು ತೋರಿಸ್ತೀನಿ ಯಾರು ಅವನು ಕಂತ್ರಿ ಅಂತ. ನೋಡಿ ಇದೇ ಕಂತ್ರಿ ಅವನು, ಈ ಕಂತ್ರಿನೇ ಈ ಕೆಲಸ ಮಾಡ್ತಾ ಇದ್ದಾನೆ. ಇವನ್ ಏನಾದರೂ ವಿಡಿಯೋ ನೋಡ್ತಾ ಇದ್ರೆ ಗುರುವೇ, ದಯವಿಟ್ಟು ಯಾರಿಗೂ ಯಾವುದೇ ಡ್ರೈವರ್ಗಳಿಗೂ ಈ ಥರ ತೊಂದರೆ ಕೊಡಬೇಡ. ನಿನ್ನ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ಕೊತೀನಿ. ಯಾಕೆಂದರೆ ಡ್ರೈವರ್ಗಳು ತುಂಬ ಕಷ್ಟಪಡ್ತಾರೆ, ಅಂಥದ್ರಲ್ಲಿ ಈ ಥರ ಕಷ್ಟ ಕೊಟ್ಟರೆ ನಿಜಕ್ಕೂ ತುಂಬ ಕಷ್ಟ ಆಗುತ್ತೆ. ಅರ್ಥ ಮಾಡ್ಕೋ ಗುರು ಡ್ರೈವರ್ಗಳ ಕಷ್ಟನ. ಯಾರೇ ಆದರೂ ಅಷ್ಟೇ ಕಸ್ಟಮರ್ಗಳಿಗೆ ಇವನ್ ಇವನ್ನ ಮಾಡಿರೋ ಕೆಲಸಕ್ಕೆ ಡ್ರೈವರ್ಗಳ ಪರವಾಗಿ ನಾನು ಕೇಳ್ಕೊಂತ ಇರೋದು, ದಯವಿಟ್ಟು ಯಾರನ್ನೂ ಡ್ರೈವರ್ಗಳಿಗೆ ಈ ರೀತಿ ತೊಂದರೆ ಕೊಡೋಕೆ ಹೋಗ್ಬೇಡಿ. ಏನು ಮಾಡ್ಬೇಕು ಹೇಳಿ ಇವಾಗ ಡ್ರೈವರ್ ಈ ಥರ ಮಾಡಿದ್ದಾನೆ, ಕ್ಯಾನ್ಸಲ್ ಮಾಡ್ತೀನಿ ಅಂತೇಳಿ ಮಾಡಿಲ್ಲ. ಆಲ್ಮೋಸ್ಟ್ ಒಂದು hour almost one hour one and half hour ಆಯಿತು. ಇನ್ನೂ ಒಂದು ಒನ್ ಅವರ್ ಆಗುತ್ತೆ ಇದೊಂದು ಟ್ರಿಪ್ ಮುಗಿಸ್ತೀನಿ. ಅದಾದಮೇಲೆ ನೋಡ್ತೀನಿ, ಅಷ್ಟರಲ್ಲಿ ಕ್ಯಾನ್ಸಲ್ ಮಾಡ್ತಾನೋ ಮಾಡಲ್ವಾ ನೋಡ್ತೀನಿ. ಕ್ಯಾನ್ಸಲ್ ಮಾಡಿಲ್ಲ ಅಂತಂದರೆ ಮತ್ತೆ ಕಾಂಟ್ಯಾಕ್ಟ್ ಮಾಡಿ, ಏನಾದರೂ ಯಾರನ್ನಾದರೂ ಕಾಂಟ್ಯಾಕ್ಟ್ ಮಾಡಿ ಮಾಡಬೇಕು. ಕಸ್ಟಮರ್ಗಳು ಇವ್ರೇನು ಹೇಳ್ತಾರೆ ಅಂದರೆ, ಸರ್ ನಮಗೆ ಕ್ಯಾನ್ಸಲ್ ಮಾಡೋಕೆ ಬರ್ತಾ ಇಲ್ಲ ಅಂತಾರೆ. ಆ ಥರ ಕಸ್ಟಮರ್ಗಳು ಇರ್ತಾರೆ, ಬುಕ್ ಮಾಡೋದು ಮಾಡ್ತಾರೆ, ಕ್ಯಾನ್ಸಲ್ ಮಾಡೋಕೆ ಬರಲ್ಲ, ಗೊತ್ತಾಗ್ತಾ ಇಲ್ಲ ಅಂತ ಅನ್ನೋರು ಇರ್ತಾರೆ. ಬನ್ನಿ ಇದೊಂದು ಡ್ರಾಪ್ ಮಾಡೋಣ, ಆಮೇಲೆ ನೋಡಿದ್ರೆ ಆಯ್ತು, ಏನಾಗುತ್ತೆ ಗೊತ್ತಿಲ್ಲ, ಆಮೇಲೆ ನೋಡೋಣ. ಅನ್ಲೋಡ್ ಆಗ್ತಾಯಿದೆ, ಅದು ಅನ್ಲೋಡ್ ಆಗಲಿ. ಮತ್ತು ನಿಮ್ಗೆ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಕೊಡಬೇಕು, ಬನ್ನಿ ತೋರಿಸ್ತೀನಿ.
wayo ನೋಡಿ ಈ ಥರ ಬರ್ತಾಯಿದೆ. ನೋಡಿ ಈ ಥರ ಬರ್ತಾಯಿದೆ wayo. ಶೀಘ್ರವೇ ಭೇಟಿಯಾಗೋಣ. wayo ಕಾರ್ಯಚಟುವಟಿಕೆಯನ್ನು ತಾತ್ಕಾಲಿಕವಾಗಿ ನಿಲ್ಲಿಸುತ್ತಿದೆ. ನಿಮ್ಮ ಆದಾಯವನ್ನು ಇಪ್ಪತ್ತಾರನೇ ಮಾರ್ಚ್ ಒಳಗಾಗಿ ಹಿಂತೆಗೆದುಕೊಳ್ಳಿ. ಪಾವತಿಗಳು ಮರುದಿನವೇ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾವಾಗಲಿದೆ. ಅಂದರೆ ನೋಡಿ, ಇದು ವ್ಯಾಲೆಟಲ್ಲಿ ಅಮೌಂಟ್ ಇರ್ತದೆ. ನಾನು ಇದು ನೋಡಿಬಿಟ್ಟು ಇವಾಗ ಜಸ್ಟ್ ಇನ್ನೂರು ರೂಪಾಯಿ ಇತ್ತು ತೊಗೊಂಡೆ. ಇನ್ನೂರು ರೂಪಾಯಿ ಇತ್ತು, ಫುಲ್ ಕೊಟ್ಟಿದ್ದಾನೆ. ಮುಂಚೆ ಏನು ಮಾಡ್ತಾಯಿದ್ದೆ ಅಂದರೆ ನೂರು ರೂಪಾಯಿ ಅಲ್ಲೇ ಹೋಲ್ಡ್ ಮಾಡ್ತಾಯಿದ್ದ. ಓಕೆನಾ? ಮುಂಚೆ ಅಲ್ಲೇ ನೂರು ರೂಪಾಯಿ ಹೋಲ್ಡ್ ಮಾಡ್ತಾಯಿದ್ದ, ಇವಾಗ ಫುಲ್ ಅಮೌಂಟ್ ಕೊಡ್ತಾನೆ. ಇಮ್ಮಿಡಿಯೇಟಾಗಿ ತೊಗೊಳ್ಳಿ. ನೀವು ಬಿಟ್ಟರೆ ಇವತ್ತು ಇಪ್ಪತ್ತೈದು, ನಾಳೆ ಇಪ್ಪತ್ತಾರು, ನಾಳೆನೇ ಲಾಸ್ಟ್ ಡೇಟ್ ಕೊಟ್ಟಿದ್ದಾನೆ. ಇಮ್ಮಿಡಿಯೇಟಾಗಿ ನಿಮ್ಮ ಅಮೌಂಟ್ ಏನಿದೆ ವಿತ್ಡ್ರಾ ಮಾಡ್ಕೊಳ್ಳಿ. ಮಾಡ್ಕೊಂಡಿಲ್ಲ ಅಂತಂದರೆ ಆ ಕಂಪ್ನಿ ಸಡನ್ನಾಗಿ ಕ್ಲೋಸ್ ಆಗ್ತಾಯಿದೆ. ಯಾಕೆ ಅಂತ ಗೊತ್ತಿಲ್ಲ. ಲಾಸ್ ಆಗ್ತಾಯಿದೆಯೋ ಅವ್ರಿಗೆ ಮೇಂಟೈನ್ ಮಾಡೋಕ್ಕಾಗ್ತಾಯಿಲ್ವೋ ಏನೋ ಗೊತ್ತಿಲ್ಲ. ತಾತ್ಕಾಲಿಕ ಅಂತ ಕೊಟ್ಟಿದ್ದಾರೆ. ಬಟ್ ನನಗನ್ಸಿದಂಗೆ ಪರ್ಮನೆಂಟಾಗಿ ಕ್ಲೋಸ್ ಆಗ್ತಾಯಿದೆ ಅಂತ ಅನ್ಕೊತೀನಿ. ನಾಳೆ ಅಷ್ಟರಲ್ಲಿ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ನಿಮ್ಮ ಅಮೌಂಟ್ ಬರೋಲ್ಲ, ಯಾವುದೇ ಕಾರಣಕ್ಕೂ ಸಿಗಲ್ಲ. ಯಾಕೆಂದರೆ ಅವರು ಮೊದಲೇ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಅದರಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ಏನು ಮಾಡೋಕ್ಕಾಗಲ್ಲ. ಬನ್ನಿ, ಇವಾಗ ಒಂದು ಆರ್ಡರ್ ಬಿದ್ದಿದೆ. ಎಲ್ಲಪ್ಪ ಅಂತಂದರೆ ಚೌಡೇಶ್ವರಿ ನಗರ ಪಿಕಪ್ಪು. ಪಿಕಪ್ ಮಾಡ್ಕೊಂಡು ಇಲ್ಲೇ ಪಕ್ಕದಲ್ಲೇ ಮಹಾಲಕ್ಷ್ಮಿ ಲೇಔಟ್ ಡ್ರಾಪ್ ಇರೋದು. ಏನೊಂದು ಮೂರು ನಾಲ್ಕು ಕಿಲೋಮೀಟರ್ ಇರ್ಬೋದು ಲೋಕಲ್ ಡ್ಯೂಟಿ. ಬನ್ನಿ, ಇದರಲ್ಲೇ ಡ್ಯೂಟಿ ಮಾಡ್ತಾರೆ. ನಾನು ಪೋರ್ಟ್ರಲ್ಲಿ ಹೋಗ್ತಾ ಇದ್ದೀನಿ ಇವಾಗ. ನೋಡಿ, ಇದು ಡ್ರಾಪ್ ಪಾಯಿಂಟ್ ಬಂದಿದ್ದೀನಿ. ಹುಡುಕ್ತಾ ಇದ್ದಾರೆ ಅಡ್ರೆಸ್ಸು. ನೋಡಿ, ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ, ಯಾವ ಮನೆ ಅಂತ ಹುಡುಕ್ತಾ ಇದ್ದಾರೆ. ನಾಲ್ಕು ಕಿಲೋಮೀಟರ್ ಕರೆಕ್ಟಾಗಿ ಡ್ರಾಪ್ ಪಾಯಿಂಟ್ ಇದ್ದಿದ್ದು. ಬಂದೆ ನೋಡಿ, ಗ್ರಿಲ್ ಐಟಮ್, ಕಿಟಕಿ ಗ್ರಿಲ್ ಬರುತ್ತಲ್ಲ ಈ ಐಟಮ್ಗಳು. ಬಟ್ ಇದೇ ರೋಡು, ಲೊಕೇಶನ್ ಇಲ್ಲೇ ಇದೆ. ಸ್ವಲ್ಪ ಮುಂದೆ ಹುಡ್ಕೊಂಡು ಹುಡ್ಕೊಂಡು ಬಂದಿದ್ದೀವಿ. ನೋಡಿ, ಅಲ್ಲಿ ಹುಡ್ಕೊಂಡು ಹೋಗ್ತಾ ಇದ್ದಾರೆ. ಯಾವ ಮನೆ ಏನು ಎತ್ತ ಅಂತ ಗೊತ್ತಿಲ್ಲ. ಹುಡುಕ್ತಾರ ಹುಡುಕ್ಲಿ, ಏನು ಮಾಡೋಕ್ಕಾಗಲ್ಲ. ಈ ಥರ ಗಲ್ಲಿಗಳು ಬಂದಾಗ ಯಾವುದು ಮನೆ ಏನು ಎತ್ತ ಅಂತ ಗೊತ್ತಾಗಲ್ಲ. ಹೊಸ ಬಿಲ್ಡಿಂಗ್ಗಳಾದರೆ ಗೊತ್ತಾಗುತ್ತೆ. ಏನಾದರೂ ಹಳೆ ಮನೆಗಳೇನೋ ರೆಡಿ ಮಾಡಿಸ್ತಾ ಇದ್ದಾರೆ ಅಂತಂದರೆ ಅದೇ ಗೊತ್ತಾಗಲ್ಲ. ನೋಡಿ ಅಲ್ಲಿ ಇಲ್ಲೇ ವೆಯ್ಟ್ ಮಾಡಿ ಬರ್ತೀನಿ ಅಂತ ಹೋದ್ರು ಲೆಫ್ಟಿಗೆ. ಸ್ವಲ್ಪ ಮುಂದೆ ಹೋಗೋಣ. ಪಕ್ಕದ ರೋಡು ಇಲ್ಲ ಈ ಕಡೆ ಇಲ್ಲ ಈ ಕಡೆ ಈ ಥರ ಇರುತ್ತೆ ಅಷ್ಟೇ. ಬಟ್ ಹುಡ್ಕೊಬೇಕು. ನೋಡಿ, ಅಡ್ರೆಸ್ ಸಿಕ್ತು, ಪಕ್ಕದ ರೋಡಲ್ಲಿ ಇದ್ದಿದ್ದು. ಲೋಡ್ ಆದಮೇಲೆ ನೆಕ್ಸ್ಟು ನೋಡೋಣ ಎಲ್ಲಿ ಬರ್ತದೆ ಏನೋ ಅಂತ ಗೊತ್ತಿಲ್ಲ. ಇದು ಮಾತ್ರ ಇನ್ನೂ ಕ್ಯಾನ್ಸಲ್ ಆಗಿಲ್ಲ. ಹಾಗೆ ಇದೆ, ಬರಲಿ. ಕ್ಯಾನ್ಸಲ್ ಮಾಡ್ತಾರಲ್ಲ ಏನೋ ಇವರು ಮಾಡ್ತಾರಲ್ಲ, ಕಸ್ಟಮರ್ ಕ್ಯಾನ್ಸಲ್ ಮಾಡ್ತಾರಲ್ಲ, ಸಮಸ್ಯೆ ಆಗ್ತದೆ. ನೋಡೋಣ, ಏನಾಗುತ್ತೆ ಗೊತ್ತಿಲ್ಲ. ಬರ್ತಿದ್ದಾರೆ, ಬರಲಿ. ಕೊನೆಗೂ ಒಂದು ಆರ್ಡ್ರ್ ಎತ್ಕೊಂಡೆ. ಇವಾಗ ಎತ್ಕೊಂಡಿರೋದು ಪೋಟ್ರಿಂದನೇ. ಎಲ್ಲಿ ಅಂತಂದರೆ ಬಸವೇಶ್ವರ ನಗರ ಕುರುಬ್ರಳ್ಳಿಯಿಂದ ಮಂಗನಹಳ್ಳಿ ಡ್ರಾಪು, ಉಲ್ಲಾಳ ಹತ್ರ. ಹೋಗಿ ಬೇಗ ಪಿಕಪ್ ಮಾಡ್ಕೊಂಡು ಡ್ರಾಪ್ ಮಾಡಬೇಕು. ಬಿಸಿಲು ಅಂತಂದರೆ ಬಿಸಿಲು. ಇವಾಗ ಊಟ ಮಾಡೋದಕ್ಕೂ ಅದಕ್ಕೂ ಏನು ಬೆವರು ಕಿತ್ಕೊಂತ ಇದೆ. ಬಂದ ಬಂದ ಡ್ಯೂಟಿಗಳು ಎಷ್ಟೊಂದು ಬಂದು ಅಂತಂದರೆ ಭಯಂಕರ ಡ್ಯೂಟಿಗಳು. ಎಲ್ಲಿ ಬೇಕಲ್ಲಿ ಮೆಜೆಸ್ಟಿಕ್ಕಿಂದ ಪಿಕಪ್ ಕೊಡ್ತಾ ಇದ್ದಾನೆ. ತರಗಪೇಟೆ, ನೀವುಪೇಟೆ, ಚಿಕ್ಕಪೇಟೆಯಿಂದ ಪಿಕಪ್ ಬರ್ತಾ ಇದೆ. ನಮಗೆ ತಲೆ ಕೆಟ್ಟಿ ಎಷ್ಟು ಬರ್ತದೆ ಬರಲಿ ಅಂತ ಬಿಟ್ಟೆ. ಅಲ್ಲೆಲ್ಲ ಹೋಗಿ ಪಿಕಪ್ ಮಾಡೋಕ್ಕಾಗಲ್ಲ. ಹಂಗಾಗಿ ಇವಾಗ ಒಂದು ಬಂದಿದ್ದು ಎತ್ಕೊಂಡಿದ್ದೀನಿ. ಬನ್ನಿ, ಇದೊಂದು ಪಿಕಪ್ ಮಾಡ್ಕೊಂಡು ಉಲ್ಲಾಳ ಕಡೆ ಹೋಗ್ಬಿಡೋಣ. ಆ ಕಡೆ ಹೋದರೆ ಅಲ್ಲಿ ಹೆಂಗೆ ಬೇಕಾದ್ರೂ ಆಟ ಆಡ್ಕೊಬೋದು. ಲೋಡ್ ಆಯಿತು. ಎರಡು ಡಬ್ಬ ಮತ್ತು ಒಂದು ಎರಡು ಮೂರು ನಾಲ್ಕು ಐದು ವಾಲ್ಪಟ್ಟಿ ಬ್ಯಾಗಿದೆ. ಲೋಡ್ ಮಾಡ್ಕೊಂಡು ಸೀದಾ ಮಂಗನಹಳ್ಳಿ ಡ್ರಾಪು. ಕರೆಕ್ಟಾಗಿ ಹನ್ನೆರಡು ಕಿಲೋಮೀಟ್ರ್ ತೋರಿಸ್ತಾ ಇದೆ.
ಮಹಾಲಕ್ಷ್ಮಿ ಲೇಔಟಲ್ಲಿ ಕುತ್ಕೊಂಡಿದ್ದೆ ಊಟ ಮಾಡೋಣ ಅಂತೇಳಿ. ಆದರೆ ಆರ್ಡ್ರುಗಳು ಬಂದು ಬಂದು ಆರ್ಡ್ರುಗಳು ಬಂದಿದ್ದು ನೋಡಿ ತಲೆ ಕೆಟ್ಟೋಯ್ತು. ಮಹಾಲಕ್ಷ್ಮಿ ಲೇಔಟಲ್ಲಿ ನಾನು ಕೂತಿದ್ದೇನೆ. ಪಿಕಪ್ ನೋಡಿದ್ರೆ ಚಿಕ್ಕಪೇಟೆ, ತರಗಪೇಟೆ, ಬಳೆಪೇಟೆ, ಆಮೇಲೆ ಮೆಜೆಸ್ಟಿಕ್ಕು, ಓಕೆನಾ, ಈ ಥರ ಆರ್ಡ್ರ್ ಬರ್ತಾ ಇದೆ. ನನಗೆ ಆರ್ಡ್ರುಗಳು ನೋಡಿ ಅರ್ಧ ತಲೆ ಕೆಟ್ಟೋಯ್ತು. ಹಂಗಾಗಿ ಎತ್ತಕ್ಕೆ ಹೋಗಿಲ್ಲ, ಬಿಟ್ಟೆ ನಾನು. ಕೆಲವ್ರು ಹೇಳ್ತಾರೆ ಬರೋ ಡ್ಯೂಟಿನೆಲ್ಲ ಎತ್ತಬೇಕು ಅಂತ. ಸೀರಿಯಸ್ ಆಗಿ ಬರೋ ಡ್ಯೂಟಿನೆಲ್ಲ ಎತ್ತಕ್ಕಂತೂ ಆಗಲ್ಲ ಯಾವುದೇ ಕಾರಣಕ್ಕೂ. ಇವಾಗ ನೋಡಿ, ನಾನು ಬಸವೇಶ್ವರನಗರ ಇದನ್ನ ಅನ್ಕೊಳ್ಳಿ, ಆ ಚಿಕ್ಕಪೇಟೆ ಬಳೆಪೇಟೆಗೆ ಹೋಗಿ ನಾನು ಪಿಕಪ್ ಮಾಡ್ತೀನಿ ಅಂತಂದ್ರೆ ದೇವರನ್ನ ಹೇಳ್ತೀನಲ್ಲ, ಅರ್ಧ ಊರ್ ಬಾಗ್ಲೆ ಆ ಥರ ಇರುತ್ತೆ ಸಿಚುವೇಶನು. ಹಂಗಾಗಿ ಏನಕ್ಕೆ ನಾವು ಟಾರ್ಗೆಟ್ ಸ್ಕೋರ್ನ ನಾವು ರೀಚ್ ಮಾಡೋಕೆ ಆಗ್ತಾ ಇಲ್ಲ ಅಂತಂದ್ರೆ ಈ ಥರ ಆಗುತ್ತೆ. ಕೆಲವು ಡ್ಯೂಟಿಗಳನ್ನ ಎತ್ತಕ್ಕಾಗಲ್ಲ, ಬಿಡ್ಲೇಬೇಕಾಗುತ್ತೆ. ಹಂಗಾಗಿ ಏನು ಸ್ಕೋರ್ ಕೊಡ್ತಾನೆ ಟಾರ್ಗೆಟು, ಆ ಸ್ಕೋರ್ನ ನಾವು ರೀಚ್ ಮಾಡೋಕ್ಕಾಗಲ್ಲ. ಆ ಒಂದು ಉದ್ದೇಶಕ್ಕೆ ಟೆನ್ ಸೆಕೆಂಡ್ ಎಲ್ಲರಿಗೂ ಅಪ್ಲೈ ಆಗುತ್ತೆ, ಒಬ್ರು ಇಬ್ರಿಗೆ ಅಂತಲ್ಲ. ಒಂದು ವಾರ ಏನೋ ಅವ್ರು ಬಚಾವ್ ಆಗ್ಬೋದು, ಬಟ್ ನೆಕ್ಸ್ಟ್ ವೀಕಲ್ಲಿ ಟೆನ್ ಸೆಕೆಂಡ್ ಲಾಕ್ ಆಗಿ ಆಗ್ತಾರೆ. ಯಾರೇ ಆದರೂ ಅಷ್ಟೇ, ಬರೋ ಡ್ಯೂಟಿನೆಲ್ಲ ಎತ್ಕೊಂಡು ಕಂಪ್ಲೀಟ್ ಮಾಡೋದು ತುಂಬ ಕಷ್ಟ ಇದೆ, ನಾನೇ ನೋಡುತ್ತಲ್ಲ. ಹಂಗಾಗಿ ಏನಪ್ಪ ಅಂತಂದ್ರೆ ಬೆಳಿಗ್ಗೆಯಿಂದ ಬರೋ ಡ್ಯೂಟಿನೆಲ್ಲ ಎತ್ಕೊಂಡು ಮಾಡ್ಬೋದು. ಬಟ್ ಇವಾಗ ಒಂದು ಮೂರು ಗಂಟೆಯಿಂದ ಒಂದು ಐದು ಗಂಟೆವರೆಗೆ ಬರುತ್ತಲ್ಲ ಆರ್ಡ್ರುಗಳು, ಆ ಆರ್ಡ್ರುಗಳನ್ನ ಯಾರು ಎತ್ತಕ್ಕಾಗಲ್ಲ ಬರೋ ಡ್ಯೂಟಿಗಳನ್ನ. ಯಾಕೆಂದ್ರೆ ಅಷ್ಟೊಂದು ಆರ್ಡ್ರ್ ಬರುತ್ತೆ, ಅಷ್ಟಷ್ಟು ದೂರ ಹತ್ತು ಕಿಲೋಮೀಟರ್ ಹನ್ನೆರಡು ಕಿಲೋಮೀಟರಿಂದ ಪಿಕಪ್ ಬರುತ್ತೆ. ಅವಾಗ ನಾವು ನಾನ್ನೂರು ರೂಪಾಯಿಗೆಲ್ಲ ಹತ್ತು ಹನ್ನೆರಡು ಕಿಲೋಮೀಟರ್ ಪಿಕಪ್ ಹೋದ್ರೆ ನಮ್ಗೆ ಏನು ಸಿಗಲ್ಲ. ಬಟ್ ಒಂದೊಂದ್ಸಲ ಏನಾಗುತ್ತೆ ಅಂದ್ರೆ, ಇವಾಗ ಈ ಥರ ಆರ್ಡರ್ ಬರುತ್ತಲ್ಲ, ಒಂದೊಂದ್ಸಲ ನೀವು ದಿನ ಪೂರ್ತಿ ಕಾದ್ರೂ ಆರ್ಡರ್ ಬರಲ್ಲ. ಅವಾಗ ಏನನ್ಸುತ್ತೆ ಅಂದ್ರೆ ಯಾವುದೋ ಒಂದು ಆರ್ಡರ್ ನಮ್ಗೆ ಬಂದ್ರೆ ಸಾಕು, ಎತ್ಕೊಂಡು ಕಂಪ್ಲೀಟ್ ಮಾಡೋಣ ಅಂತ ಅನ್ಸುತ್ತೆ. ಬಟ್ ಒಂದೊಂದ್ಸಲ ಒಂದೊಂದ್ ಥರ ಇರುತ್ತೆ, ಇದು ಇದೇ ರೀತಿ ಇರುತ್ತೆ ಅಂತ ನಾವು ಹೇಳಕ್ ಬರಲ್ಲ. ನೋಡಿ, ರಿಂಗ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ನಾಗರಬಾವಿ ಬಿಡಿದ ಮೇಲೆ ರೈಟ್ ಎತ್ಕೊಂಡು ಯೂನಿವರ್ಸಿಟಿ ಒಳಗಡೆ ಹೋಗಿ ಸೀದಾ ಹೋದ್ರೆ ಮಲ್ಲತಳ್ಳಿ ಮೇಲೆ ಹೋಗುತ್ತೆ, ಉಲ್ಲಾಳ ಮೇಲೆ. ಬನ್ನಿ ಹೋಗಿ ಡ್ರಾಪ್ ಮಾಡೋಣ. ನೋಡಿ, ಇದೇ ಬಿಲ್ಡಿಂಗು ಅನ್ಲೋಡ್ ಆಯಿತು. ಪೇಮೆಂಟ್ ಮಾಡಬೇಕು, ಅವರೇನೋ ಫೋನ್ಪೇ ಮಾಡ್ತೀನಿ ಅಂತ ಹೇಳಿದ್ದಾರೆ, ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಪೇಮೆಂಟ್ ಆಗೋವರೆಗೂ ಒಂದು ಐದು ನಿಮಿಷ ವೆಯ್ಟ್ ಮಾಡಿ ಆಮೇಲೆ ಹೋಗೋಣ. ಇಲ್ಲಿಂದ ಆರ್ಡ್ರ್ ಬರುತ್ತೆ ಏನೋ ಗೊತ್ತಿಲ್ಲ. ಕರೆಕ್ಟಾಗಿ ಡ್ರಾಪು ನೋಡಿ, ಮಂಗನಹಳ್ಳಿ ವಾಟರ್ ಟ್ಯಾಂಕ್, ಮಂಗನಹಳ್ಳಿ ಗಡಿ. ಮಂಗನಹಳ್ಳಿ ಡ್ರಾಪ್ ಮಾಡಿ ಅಲ್ಲೇ ಕೂತ್ಕೊಂಡಿದ್ದೆ, ಒಂದು ಐದು ನಿಮಿಷ ವೆಯ್ಟ್ ಮಾಡಿದೆ. ಅದಾದಮೇಲೆ ಒಂದು ಯಲಹಂಕಕ್ಕೆ ಬಂತು, ಎತ್ತಿಲ್ಲ ನಾನೇ. ಅದಾದಮೇಲೆ ಒಂದು ಕೋಣನಕುಂಟೆ ಎಲ್ಚಿನಹಳ್ಳಿಗೆ ಬಂದಿದೆ. ಪಿಕಪ್ ನಾಲ್ಕೂವರೆ ಕಿಲೋಮೀಟ್ರ್ ಕೊಟ್ಟಿದ್ದೆ, ಹೋಗ್ತಾ ಇದ್ದೀನಿ. ಇವಾಗ ಇನ್ನೊಂದು ಎರಡೂವರೆ ಕಿಲೋಮೀಟ್ರ್ ಇದೆ. ಡೀಸೆಲ್ ಫುಲ್ ರೇಟಿಗೆ ಬಂದಿತ್ತು, ಡೀಸೆಲ್ ನೋಡಿರಲಿಲ್ಲ, ಹಾಕ್ಸ್ಕೊಂಡೆ. ಒಂದು ಮುಕ್ಕಾಲು ಟ್ಯಾಂಕ್ ಹತ್ತತ್ರ ಬಂದಿದೆ. ಆರುನೂರ ಐವತ್ತು ರೂಪಾಯಿಗೆ ಹಾಕ್ಸಿದ್ದೀನಿ ಇವತ್ತು. ಟೈಲ್ಸ್ ಹಾಕ್ಬಿಟ್ಟಿದ್ದಾರೆ ಇಪ್ಪತ್ತು ಬಾಕ್ಸ್ ಕರೆಕ್ಟಾಗಿ. ಅದು ಫುಲ್ ಹಿಂದೆನೇ ಲೋಡ್ ಮಾಡಿದ್ದಾರೆ ನೋಡಿ.
ಫುಲ್ ಹಿಂದೆನೇ ಲೋಡ್ ಮಾಡಿದರೆ ಹಂಸಲ್ಲಿ ಹತ್ತಿದ್ರೆ ಫ್ರಂಟ್ ವೀಲ್ ವೀಲಿ ಹೊಡಿತೈತೆ. ಕರೆಕ್ಟಾಗಿ ಇಪ್ಪತ್ತು ಕಿಲೋಮೀಟ್ರ್ ಇಪ್ಪತ್ತೊಂದು ಕಿಲೋಮೀಟ್ರ್ ಇದೆ ಡ್ರಾಪ್ ಪಾಯಿಂಟು. ಹೋಗ್ತಾ ಇದ್ದೀನಿ, ಇನ್ನೂ ಒನ್ ಅವರ್ ಆಗುತ್ತೆ, ಹೋಗಿ ಡ್ರಾಪ್ ಮಾಡೋಣ. ಏಳು ಗಂಟೆ ಇಪ್ಪತ್ತ್ಮೂರು ನಿಮಿಷ ಡ್ರಾಪ್ ತೋರಿಸ್ತಾ ಇದೆ. ಏಳುವರೆ ಏಳು ಮುಕ್ಕಾಲು ಆಗ್ಬೋದು, ಯಾಕೆಂದರೆ ಟ್ರಾಫಿಕ್ ಟೈಮ್ ಇರುತ್ತೆ ಮತ್ತು ರೋಡ್ಗಳು ಚೆನ್ನಾಗಿರಲ್ಲ ಆ ಕಡೆ, ಹಂಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ನಿಧಾನವಾಗಿ ಹೋಗಿ ಡ್ರಾಪ್ ಮಾಡೋಣ, ಪರವಾಗಿಲ್ಲ, ಏನು ಅರ್ಜೆಂಟ್ ಇಲ್ಲ. ಇನ್ನೇನಿಲ್ಲ, ಡ್ರಾಪ್ ಮಾಡೋಷ್ಟರಲ್ಲಿ ಟೈಮ್ ಕ್ಲೋಸ್ ಆಗುತ್ತೆ, ಆ ಕಡೆಯಿಂದ ಖಾಲಿ ಬರೋದು ಪರವಾಗಿಲ್ಲ. ಬನ್ನಿ, ಖಾಲಿ ಬಂದರೆ ಪರವಾಗಿಲ್ಲ, ಇವತ್ತು ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬೋದು. ಲಾಸ್ಟಲ್ಲಿ ಇದೆಲ್ಲ ಒಂದು ಡ್ರಾಪ್ ಆಗಲಿ, ಒಂದು ಅಪ್ಡೇಟ್ ಕೊಡ್ತೀನಿ, ಯಾವ ಥರ ಆಯಿತು ಡ್ಯೂಟಿ, ಏನಾಯಿತು, ಅರ್ನಿಂಗ್ಸ್ ಏನಾಯಿತು, ಎಷ್ಟು ಡ್ಯೂಟಿ ಆಯಿತು ಎಲ್ಲ ಅಪ್ಡೇಟ್ ಕೊಡ್ತೀನಿ. ಬನ್ನಿ, ಫಸ್ಟ್ ಇದನ್ನು ಹೋಗಿ ಡ್ರಾಪ್ ಮಾಡೋಣ. ನೋಡಿ, ಏಳು ಮುಕ್ಕಾಲಾಯಿತು, ಇವಾಗ ಬಂದಿದ್ದೀನಿ, ಅನ್ಲೋಡ್ ಆಗ್ತಾಯಿದೆ. ಟೈಲ್ ಸ್ಟೋರ್ ಅಂತ, ಕನಕಪುರ ರೋಡು. ಇದು ಡ್ರಾಪ್ ಮಾಡಿ ಸೀದಾ ಮನೆಗೆ ಹೋಗೋದಷ್ಟೇ. ಇವತ್ತಿನ ದಿನ ಇಲ್ಲೇ ಎಂಡ್ ಮಾಡ್ತೀನಿ ವಿಡಿಯೋನ ಸ್ನೇಹಿತರೆ. ಇವತ್ತು ಎಷ್ಟು ಡ್ಯೂಟಿ ಮಾಡಿದ್ದೀನಿ ಅಂತಂದರೆ, ಪೋರ್ಟ್ರಲ್ಲಿ ಬಂದು ಮೂರು ಟ್ರಿಪ್ಪು, ಇವಾಗ ಒಂದು ಅನ್ಲೋಡ್ ಆಗ್ತಾಯಿದೆ, ನಾಲ್ಕು ಟ್ರಿಪ್ಪು. ನಾಲ್ಕು ಟ್ರಿಪ್ಪಿಂದ ನೋಡಿ ಪೋರ್ಟ್ರಲ್ಲಿ ನಾಲ್ಕು order plus Yeshwanthpur A P M ಸಿಯಿಂದ ಒಂದು ರೋಡ್ ಬಾಡಿಗೆ ಹೊಡೆದೆ, ಸುಂಕದಕಟ್ಟೆ ಹೊಡೆದಿದ್ದು ಅದು. ಅದು ಸೇರಿ ಒಟ್ಟಿನಲ್ಲಿ ಐದು ಟ್ರಿಪ್ ಅಂತ ಅಂದ್ಕೊಳ್ಳಿ. ಐದು ಟ್ರಿಪ್ಪಿಂದ total round off two point two ಆಗಿದೆ. ಅಷ್ಟೇ, ಇನ್ನೇನಿಲ್ಲ, ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದೀನಿ. ಇವಾಗ ಇಲ್ಲಿಂದ ಸೀದಾ ಮನೆಗೆ ಹೋಗ್ತೀನಿ ಅಷ್ಟೇ. ಇವಾಗ ಯಾವುದೂ ಮತ್ತೆ ಇನ್ನು ಡ್ಯೂಟಿ ಯಾವುದೂ ಬರಲ್ಲ. ಇನ್ನು ವೆಯ್ಟ್ ಮಾಡೋದ್ರಲ್ಲಿ ಏನು ಸುಮ್ಮನೆ ಅರ್ಥ ಇರಲ್ಲ. ಬಂದ್ರೂ ಸಿಗಲ್ಲ ಈ ಟೈಮಲ್ಲಿ, ಯಾಕೆಂದರೆ ಆ ಟೈಮಿಂಗ್ಸು ಸೆಕೆಂಡ್ ಲಾಕ್ ಇದೆಯಲ್ಲ, ಹಂಗಾಗಿ ನೈಟಲ್ಲಿ ಯಾರೂ ಡ್ಯೂಟಿಗಳು ಬಿಡ್ತಾಯಿಲ್ಲ, ಎತ್ಕೊತಾರೆ. ಹಂಗಾಗಿ ಸೀದಾ ಮನೆಗೆ ಹೋಗೋಣ. ಓಕೆ, ಇನ್ನೇನಿಲ್ಲ ಸ್ನೇಹಿತರೆ, ಎಲ್ಲ ಅಪ್ಡೇಟ್ ಮಾಡಿದ್ದೀನಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತು ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. Okay, bye bye, see you, take care. ನೋಡಿ ಸ್ನೇಹಿತರೆ, ಇದು ಡ್ಯೂಟಿ ನಿನ್ನೆ ಬಂದಿರೋದು, ಗೊತ್ತಾಗಲಿ ಅಂತೇಳಿ ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇವತ್ತು ನಿನ್ನೆ ಇಪ್ಪತ್ತೈದನೇ ತಾರೀಕು ಬಂದಿದ್ದು. ನೋಡಿ, ಇವತ್ತು ಮಂಗಳವಾರ ನಾನು ವಿಡಿಯೋ ಮಾಡಿರೋದು, ಬುಧವಾರ ಇಪ್ಪತ್ತಾರನೇ ತಾರೀಕು. ಒಂದು ದಿನ ಆದ್ರೂ ಹಾಂ ಈ ಅಂಕಲ್ ಅವ್ರಿಗೆ ನಾನು ಏನು ಮಾಡಬೇಕು? ಅಂಕಲ್ ಅವ್ರದ್ದು ಸರಿನಾ, ಇಲ್ಲ ಈ ಕಸ್ಟಮರ್ ಈ ಬೋಳಿ ಮಗ ಮಾಡಿರೋದು ತಪ್ಪಾ? ನೋಡಿ, ಅದೇ ಆರ್ಡ್ರು ಇನ್ನೂ ಲೈವಲ್ಲಿದೆ, ಕ್ಯಾನ್ಸಲ್ ಮಾಡಿಲ್ಲ. ನಮಗೆ ಆಪ್ಷನ್ ಬರ್ತಾಯಿಲ್ಲ ಕ್ಯಾನ್ಸಲ್ ಮಾಡೋಕ್ಕೆ. ಈ ನನ್ನ ಮಕ್ಕಳು ಕಿತ್ತೋದು ನನ್ನ ಮಕ್ಕಳು ಅಂಕಲ್ ಡೆಲಿವರಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡೋಕ್ಕೂ ಸಿಗ್ತಾಯಿಲ್ಲ. ನೋಡಿ, ಇಲ್ಲಿ ಹೆಲ್ಪ್ ಸೆಂಟ್ರಿಗೆ ಹೋದರೆ ನೋಡಿ ಈ ಥರ ಬರ್ತಾಯಿದೆ. ನೀವು ಡ್ಯೂಟಿ ಹೆಂಗೆ ತೊಗೋಬೇಕು, ರಿಜಿಸ್ಟರ್ ಯಾವ ಥರ ಮಾಡ್ಕೋಬೇಕು, ಪ್ರೊಫೈಲ್ ಅಕೌಂಟ್ ಯಾವ ಥರ ಇದೆ, ವ್ಯಾಲೆಟು ಮತ್ತು ಪೇಮೆಂಟು, ಜನರಲ್ ಇನ್ಫಾರ್ಮೇಷನು, ಇದು ಈ ಥರ ಆಪ್ಷನ್ ಬರ್ತಾಯಿದೆ. ಓಕೆನಾ? ಅದು ಬಿಟ್ಟರೆ ನೆಕ್ಸ್ಟು ಅನಬಲ್ ಟು ಕಾಂಟ್ಯಾಕ್ಟು. ನೋಡಿ, ಇದು ಕ್ಯಾನ್ಸಲ್ ಆರ್ಡ್ರಿಗೆ ಹೋದರೆ ತೋರಿಸ್ತೀನಿ ನೋಡಿ. ನೋಡಿ, ಕ್ಯಾನ್ಸಲ್ ಆರ್ಡ್ರಿಗೆ ಹೋದರೆ ಮುಂಚೆ ನಾವು ಕ್ಯಾನ್ಸಲ್ ಮಾಡೋ ಥರ ಬರ್ತಾಯಿತ್ತು, ಬಟ್ ಇವಾಗ ಕೊಡ್ತಾಯಿಲ್ಲ ನನಗೆ ಆಪ್ಷನ್. ಯಾಕೆಂತಂದರೆ ನಮ್ಮದು ಕ್ಯಾನ್ಸಲ್ ಮಾಡಿ ಮಾಡಿ ಅಕೌಂಟ್ ಆಲ್ರೆಡಿ ರಿಸ್ಕಲ್ಲಿದೆ ಅಂತ ಕೊಡ್ತಾ ಇದ್ದಾನೆ. ನೋಡಿ, ಇಲ್ಲೋಗಿ ನಾವು ಚಾಟ್ ಮಾಡಬೇಕು. ಏನೇ ಚಾಟ್ ಮಾಡಿದ್ರು ಅವ್ರೇನೂ ರಿಪ್ಲೈ ಮಾಡ್ತಾಯಿಲ್ಲ.
ಓಕೆನಾ? ನೋಡಿ ಈ ಥರ ಬರ್ತದೆ, sorry there are no agent available. ಎಂಟು ಗಂಟೆಯಿಂದ ಎಂಟು ಗಂಟೆ ಮೇಲೆ. ಓಕೆನಾ? ಈ ಥರ ಕೊಡ್ತಾಯಿದ್ದಾರೆ, ಬಟ್ ಅವರು ಯಾವ ಟೈಮಲ್ಲಿ ಮಾಡಿದ್ರು ನಮಗೆ ರಿಪ್ಲೈ ಮಾಡ್ತಾಯಿಲ್ಲ. ಅದಾದಮೇಲೆ ನೋಡಿ ಇದು ಯಾವುದು ಹೆಲ್ಪ್ ಸೆಂಟರಲ್ಲಿ ಎನಬಲ್ ಟು ಕಾಂಟ್ಯಾಕ್ಟ್ ಅಂತ ಹೋದರೆ ಇದು ಕಸ್ಟಮರ್ಗೆ ಹೋಗುತ್ತೆ, ಗಾಡಿ ಬುಕ್ ಮಾಡಿದ್ರಲ್ಲ ಅವ್ರಿಗೆ. ಆದರೆ ಅವ್ರು ಫೋನ್ ರಿಸೀವ್ ಮಾಡ್ತಾಯಿಲ್ಲ, ಫೋನ್ ರಿಸೀವ್ ಮಾಡ್ತಾಯಿಲ್ಲ. ಈ ನಂಬರ್ಗೆ ಹೋಗುತ್ತೆ ನೋಡಿ. ಎಕ್ಸಾಂಪಲ್ ಅವ್ರಿಗೆ ಹತ್ರ ಮಾತಾಡ್ತೀನಿ, ಏನು ಹೇಳ್ತಾರೆ ನೋಡೋಣ.
Your call has been forwarded to voicemail. The person you are trying to reach is not available.
ನೋಡಿ ಏನು ಮಾಡ್ತಾನೋ ಗೊತ್ತಿಲ್ಲ ಈ ಕಸ್ಟಮರು.
At the tone, please record your message. When you have finished recording, you may.
ಈ ಥರ ಕಾಲ್ ಮಾಡಿದ್ರೆ Call receive ಆಗೋಲ್ಲ, ಆ ಥರ ಮಾಡ್ತಾಯಿದ್ದಾನೆ. ಓಕೆನಾ? ಇದು ಬಿಟ್ಟು ಮಾಮೂಲಿ ಈಗ ನೋಡಿ ಕಸ್ಟಮರ್ಗೆ ಮಾಡಿದ್ರು ಹಂಗೇ ಅಂಕಲ್ ಇವ್ರಿಗೆ ಹೆಲ್ಪ್ ಸೆಂಟ್ರಿಗೆ ಹೋಗಿ ಏನೇನು ಟ್ರೈ ಮಾಡಿದ್ರು ರೀಚ್ ಆಗ್ತಾಯಿಲ್ಲ, ಅವರು ಕಾಂಟ್ಯಾಕ್ಟ್ ಮಾಡ್ತಾಯಿಲ್ಲ. ಒಂದು ದಿನ ಆದ್ರೂ ಆರ್ಡ್ರ್ ಲೈವಲ್ಲಿದೆ ಅಂತಂದರೆ ಇದು ಎಂಥ ಕಿತ್ತೋದು ಕಂಪ್ನಿ ಇರಬೇಕು, ನೀವೇ ಲೆಕ್ಕ ಮಾಡ್ಕೊಳ್ಳಿ.